ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಯಂ ವಿನಿದ್ರಾಃ ಜಿತಿಶ್ವಾ ಜಿತಶ್ವಾಸಾಃ ಯಂ ವಿನಿದ್ರಾಃ ಜಿತಶ್ವಾಸಾಃ ಸಂತುಷ್ಟಾಃ ಸಂಜಿತೇಂದ್ರಿಯಾಃ ಜ್ಯೋತಿಃ ಪಶ್ಯಂತಿ ಯುಂಜಾನಾಃ ತಸ್ಮೈ ಯೋಗಾತ್ಮನೇ ನಮಃ. ಈ ಶ್ಲೋಕ ಮಹಾಭಾರತದಲ್ಲಿ ಬರ್ತದೆ ಅಂತ ಹೇಳ್ತಾರೆ. ಇದರಲ್ಲಿ ಯೋಗಿಗಳ ಕೆಲವು ಲಕ್ಷಣಗಳನ್ನು ಹೇಳಿದ್ದಾರೆ. ಯಂ ವಿನಿದ್ರಾಹ ಜಿತಶ್ವಾಸ, ಅವರಿಗೆ ಯೋಗಿಗಳಿಗೆ ನಿದ್ರೆಯ ಜಯ ಆಗಿರ್ತದೆ, ನಿದ್ರೆಯ ಮೇಲೆ ಹಿಡಿತಾ ಇರ್ತದೆ. ಆಮೇಲೆ ಜಿತಶ್ವಾಸಾಹ, ಉಸಿರಾಟದ ಮೇಲೆ ಕೂಡ ಒಂದು ರೀತಿ ಹಿಡಿತ ಬಂದಿರ್ತದೆ. ಸಂತುಷ್ಟಾಹ, ಸತತ ಸಂತೃಪ್ತ ಮನಸ್ಥಿತಿ ಇರ್ತದೆ. ಸಂಜಿತೇಂದ್ರಿಯ, ಇಂದ್ರಿಯಗಳ ಸಮೂಹಗಳ ಮೇಲೆ ಹತೋಟಿ ಇರ್ತದೆ. ಜ್ಯೋತಿಃ ಪಶ್ಯಂತಿ ಯುಂಜಾನಾಹ, ಈ ಯೋಗದ ಪ್ರಯೋಜನವನ್ನು ಹೇಳ್ತಾ ಇದ್ದಾರೆ. ಪರಮಾತ್ಮ ಜ್ಯೋತಿಯನ್ನು ಅವರು ಕಾಣ್ತಾರೆ, ಸಾಕಷ್ಟು ಮುಂದುವರೆದು ಮುಂದುವರೆದವರು ಕಂಡಿರ್ತಾರೆ. ಅಂತಹ ಯೋಗ ಸ್ವರೂಪಿಯಾದ ಪರಮಾತ್ಮನಿಗೆ ನಮಸ್ಕಾರ ಅಂತ ಅದರ ಅರ್ಥ. ಅದರಿಂದ ಯೋಗದವರು ಹೇಗಿರ್ತಾರೆ, ಯೋಗ ಮಾಡಿದವರು ನಾವು ಹೇಗಿರಬೇಕು ಅನ್ನೋದು ಇದರೊಳಗೆ ಗೊತ್ತಾಗ್ತದೆ. ವಿಶ್ವದಲ್ಲಿ ಯೋಗ ದಿನಾಚರಣೆ ನಾಳೆ ದಿವಸ ಆಗ್ತಾ ಇದೆ. ಕೆಲವು ಅನಿವಾರ್ಯ ಕಾರಣಗಳಿಂದ ನಾವು ಇವತ್ತೇ ಮಾಡ್ತಾ ಇದ್ದೇವೆ. ಯೋಗವನ್ನು ಒಂದು ಯಜ್ಞವನ್ನಾಗಿ ಮಾಡಬೇಕು. ಭಗವಂತ ಯಜ್ಞಗಳ ಉಲ್ಲೇಖ ಮಾಡಬೇಕಾದರೆ ತ್ರಮ್ಯಯಜ್ಞ ತಪೋಯಜ್ಞ ಯೋಗಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯ ಜ್ಞಾನಯಜ್ಞಾಶ್ಚ ಯತ ಯತಯ ಸಂಶಿತವ್ರತಾ ಎಂಬುದಾಗಿ ಯೋಗಗಳ ಸಾಲಿನಲ್ಲಿ, ಯಜ್ಞಗಳ ಸಾಲಿನಲ್ಲಿ ಯೋಗ ಯಜ್ಞವನ್ನು ಕೂಡ ಉಲ್ಲೇಖ ಮಾಡ್ತಾನೆ. ಅದರಿಂದ ಯೋಗ ಕೂಡ ಒಂದು ರೀತಿಯಲ್ಲಿ ಯಜ್ಞ. ಅದನ್ನು ನಾವು ಅದನ್ನು ಯಜ್ಞವನ್ನಾಗಿ ಮಾಡಬೇಕಷ್ಟೆ. ಹಾಗಂದ್ರೆ ಏನು ಯಜ್ಞವನ್ನಾಗಿ ಮಾಡೋದು ಅಂತಂದರೆ, ವಿಧಿದೃಷ್ಟೋ ಯ ಇಜ್ಯತೆ, ವಿಧಿದೃಷ್ಟ ಯೋಗದ ಯಜ್ಞದ ಮೊದಲನೇ ಲಕ್ಷಣ ಅಂತಂದರೆ ಅದಕ್ಕೊಂದು ವಿಧಿ ಇರ್ತದೆ, ಹೀಗೆ ಮಾಡಬೇಕು ಅಂತ ಒಂದು ಕ್ರಮ ಇರ್ತದೆ. ಆ ಕ್ರಮದಂತೆಯೇ ಮಾಡಬೇಕು. ಯಾವುದೇ ಒಂದು ಆಸನದ ಸ್ಥಿತಿಗೆ ಹೋಗಬೇಕಾದ್ರೆ ಪೂರ್ವದಲ್ಲಿ ಇಂತಿಂತಹ ಭಂಗಿಗಳನ್ನು ಮಾಡಿಕೊಂಡೇ ಆ ಸ್ಥಿತಿ ಹೋಗಬೇಕು. ಅಥವಾ ಯಾವುದೇ ಪ್ರಾಣಾಯಾಮ ಮಾಡಬೇಕಾದ್ರೆ ಅದಕ್ಕೆ ಹಿಂದೆ ಇಂತಿಂತಹ ಸ್ಥಿತಿಗಳಿರಬೇಕು ಅಂತ ಇರ್ತದೆ. ಆಸನ ಇರಬೇಕು, ಆಸನದ ಸ್ಥಿತಿ ಆದ ನಂತರ ಪ್ರಾಣಾಯಾಮ ಬರೋದು. ಹೀಗೆ ವಿಧಿ ಅಂದರೆ ಒಂದು ಕ್ರಮ, ಋಷಿಗಳು ಕೊಟ್ಟಿರೋ ಒಂದು ಕ್ರಮ ಅದು ಇರಬೇಕು, ವಿಧಿ ದೃಷ್ಟ. ಕೆಲವೊಮ್ಮೆ ಬೇರೆ ಬೇರೆ ಸಂಪ್ರದಾಯದಲ್ಲಿ ಬೇರೆ ಬೇರೆ ಕ್ರಮಗಳಿರ್ತವೆ. ಆ ಎಲ್ಲ ಕ್ರಮಗಳು ಕೂಡ ಮಾನ್ಯವೇ. ಆದರೆ ಯಾವುದಾದ್ರು ಒಂದು ಕ್ರಮವನ್ನು ನಾವು ನಮ್ಮ ವೈಯಕ್ತಿಕ ಸಾಧನೆಗೆ ಇಟ್ಕೊಂಡು ಹೋಗ್ತಾ ಇರಬೇಕು, ಅದು ವಿಧಿ ದೃಷ್ಟ. ಇನ್ನೊಂದು ಯಜ್ಞದ ಲಕ್ಷಣ ಅಂತಂದರೆ ಅಫಲಾಕಾಂಕ್ಷಭಿರಿ ಯುಕ್ತೈ ಸಾತ್ವಿಕಂ ಪರಿಚಕ್ಷತೆ. ಯುಕ್ತೈ ಮನಸ್ಸು ಕೊಟ್ಟು ಮಾಡಬೇಕು. ಆಸನ ಇರಲಿ, ಪ್ರಾಣಾಯಾಮ ಇರಲಿ, ಎಲ್ಲವನ್ನೂ ಮನಸ್ಸು ಕೊಟ್ಟು ಮಾಡಬೇಕು. ಯುಕ್ತಂ ಯುಕ್ತಂ ತ್ಯಜೇದ್ವಾಯಂ ಯುಕ್ತಂ ಯುಕ್ತಂಚ ಪೂರಯೇತ್ ಯುಕ್ತಂ ಯುಕ್ತಂಚ ಧಾರಯೇತ್ ಅಂತ ಉಪನಿಷತ್ತಿನಲ್ಲಿ ಒಂದು ಕಡೆ ಬರ್ತದೆ. ಯುಕ್ತಂ ಅಂದರೆ ಮನಸ್ಸು ಕೊಟ್ಟು ಅಂತ ಅರ್ಥ. ಸೂರ್ಯ ನಮಸ್ಕಾರ ಯಾವುದೇ ಆಸನ ಮಾಡುವಾಗಲೂ ನಮ್ಮ ಮನಸ್ಸು ಪೂರ್ತಿ ಆಸನದ ಕಡೆ ಇರಬೇಕು. ಇನ್ಯಾವುದೋ ಆಲೋಚನೆ ಮಾಡ್ತಾ ಆಸನ ಮಾಡಿದ್ರೆ ಪ್ರಯೋಜನ ಇಲ್ಲ ಅಂತಲ್ಲ, ಆದರೆ ನಿಜವಾದ ಪ್ರಯೋಜನ ಯಾವುದೋ ಅದು ಸಿಕ್ಕೋದಿಲ್ಲ. ಆದ್ದರಿಂದ ಯಜ್ಞದ ಇನ್ನೊಂದು ಲಕ್ಷಣ ಅಂತಂದರೆ ಯುಕ್ತೈ, ಮನಸ್ಸು ಕೊಟ್ಟು ಮಾಡುವಂಥದ್ದು. ಕೊನೆಯಲ್ಲಿ ಇನ್ನೊಂದು ಲಕ್ಷಣ ಯಜ್ಞಕ್ಕಿರೋದು ಅಂದರೆ ಶ್ರೀ ಪರಮೇಶ್ವರ ಪ್ರಿಯತಾ ಅಂತ ದೇವರಿಗೆ ಅರ್ಪಣೆ ಮಾಡುವುದು. ಹಾಗೆ ಯೋಗದ ಸಾಧನೆಯಲ್ಲಿ, ಯೋಗದ ಅನು ಆಸನ ಪ್ರಾಣಾಯಾಮದ ಕೊನೆಯಲ್ಲಿ ಪರಮೇಶ್ವರ ಅರ್ಪಣ ವಸ್ತು ಅಂತ ಹೇಳಿ ದೇವರಿಗೆ ಅರ್ಪಣೆ ಮಾಡಬೇಕು. ಈ ಮೂರನ್ನು ನಾವು ಅಳವಡಿಸಿಕೊಂಡು ಅಂತ ಹೇಳಾದರೆ ಯೋಗದಲ್ಲಿ, ಆಗ ಯೋಗ ಕೂಡ ಒಂದು ಯಜ್ಞ. ಮೊದಲನೇದಾಗಿ ವಿಧಿದೃಷ್ಟ, ಅದಕ್ಕಿರೋ ಕ್ರಮವನ್ನು ಅನುಸರಿಸಬೇಕು. ಎರಡನೇದಾಗಿ ಅಫಲಾಕಾಂಕ್ಷಿಭಿರಿ ಯುಕ್ತೈ, ಯುಕ್ತೈ ಅಂದರೆ ಮನಸ್ಸು ಕೊಟ್ಟು ಮಾಡ್ತಾ ಇರಬೇಕು. ಕೊನೆಯದಾಗಿ ಈಶ್ವರಾರ್ಪಣ ಬುದ್ಧಿಯಿಂದ ಮಾಡಬೇಕು. ಈ ಮೂರು ಸೂತ್ರಗಳನ್ನು ನಾವು ಸೇರಿಸ್ಕೊಂಡು ಯೋಗಾಸನ ಮಾಡಿದರೆ ಯೋಗ ಕೂಡ ಒಂದು ಯಜ್ಞವಾಗ್ತದೆ. ಅದರಿಂದ ಆರೋಗ್ಯದ ಜೊತೆಯಲ್ಲಿ ಆಧ್ಯಾತ್ಮಿಕವಾದ ಪ್ರಯೋಜನಗಳು ಇದ್ದಾವೆ, ಚಿತ್ತದ ಶುದ್ಧಿ, ಜ್ಞಾನ ಪ್ರಾಪ್ತಿಗಳಿದ್ದಾವೆ.
ಈ ಒಂದು ಯೋಗದ ದಿನಾಚರಣೆ ಹಿಂದಿನ ದಿವಸ ನಾವು ಮಾಡ್ತಾ ಇದ್ದೀವಿ. ನಮ್ಮ ಮಹಾಪಾಠಶಾಲೆ ಹಾಗೆ ಇವತ್ತು ಇಲ್ಲಿ ನಡೀತಾ ಇರುವ ವೇದ ವಿದ್ವಾಂಸರ ತರಬೇತಿ ಕಾರ್ಯಾಗಾರ ಹಾಗೆ ಊರಿನ ನಾಗರಿಕರು ಎಲ್ಲರೂ ಸೇರಿಕೊಂಡಿದ್ದಾರೆ. ಯೋಗ ದಿನಾಚರಣೆ ನಮಗೇನು ಸೂಚಿಸ್ತಾ ಇದೆ ಅಂತಂದರೆ, ದಿನಾಲೂ ಮಾಡಬೇಕು ಅನ್ನೋದನ್ನು ಸೂಚಿಸ್ತಾ ಇದೆ. ಒಂದಿನ ಮಾತ್ರ ಮಾಡಬೇಕು ಅನ್ನೋದನ್ನು ಸೂಚಿಸ್ತಾ ಇಲ್ಲ. ಅನೇಕರು ಹಾಗೆ ಮಾಡ್ತಾರೆ, ಆ ದಿವಸ ಮಾತ್ರ ಮಾಡ್ತಾರೆ. ಆದರೆ ಹಾಗಲ್ಲ, ಪ್ರತಿದಿನವೂ ಮಾಡುವುದಕ್ಕೆ ಇದೊಂದು ಎಚ್ಚರಿಕೆ, ಇದೊಂದು ಜಾಗೃತಿ. ಹಾಗೆ ಯೋಗ ದಿನಾಚರಣೆ ಇನ್ನೊಂದು ಜಾಗೃತಿಯನ್ನು ಮೂಡಿಸ್ತಾ ಏನು ಅಂತಂದರೆ, ಇಡೀ ವಿಶ್ವ ಒಂದಾಗ್ತಾ ಇದೆ. ಯೋಗ ಅನ್ನೋ ಶಬ್ದಕ್ಕೆ ಒಂದಾಗುವಿಕೆ ಅಂತ ಒಂದು ಅರ್ಥ ಇದೆ. ಇಡೀ ವಿಶ್ವ ಈ ಯೋಗದಲ್ಲಿ ಒಂದಾಗ್ತಾ ಇರೋದು ಇದೊಂದು ಕೂಡ ಒಂದು ಅದ್ಭುತವಾದ ಸಂಗತಿ. ಯೋಗವನ್ನು ಯಜ್ಞವನ್ನಾಗಿ ಮಾಡೋಣ, ಸಮಸ್ತ ವಿಶ್ವವನ್ನು ಒಂದಾಗಿ ಕಾಣೋಣ ಅಂತೇಳಿ ಹೇಳ್ತಾ ಮಾತಿಗೆ ಪೂರ್ಣ ವಿರಾಮ ಇಡ್ತೇವೆ. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.